Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ. ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಕಾರ್ಯಕ್ರಮದಲ್ಲಿ ಪಾದದ ಆರೈಕೆ ಹೇಗೆ ಈ ಕುರಿತು ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟರ್ನ ರೋಗಶಾಸ್ತ್ರ ತಜ್ಞೆಯಾದ ಡಾ ಕೌಸ್ತುಭ ಅರುಣ್ ಅವರಿಂದ ಮಾಹಿತಿ ಕೇಳುವಿರಿ.
ಎಲ್ಲರಿಗೂ ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖಾ ವತಿಯಿಂದ ಆಕಾಶವಾಣಿಯ ಶ್ರೋತೃಗಳಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಕೌಸ್ತುಭ ಅರುಣ್, ರೋಗಲಕ್ಷಣ ಶಾಸ್ತ್ರ ತಜ್ಞೆ, ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟರ್, ದುರ್ಗಿಗುಡಿ, ಶಿವಮೊಗ್ಗ ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ಥಿಯೇಟರ್ನಲ್ಲಿ ಪಿಕ್ಚರ್ ನೋಡೋವರಿಗೆ ಮುಖೇಶ್ ಚಿರಪರಿಚಿತ. Smoking is injurious to health ಅಂತ ತೋರಿಸಿಯೇ ಚಿತ್ರ ಪ್ರದರ್ಶನ ಶುರು ಆಗೋದು. ಧೂಮಪಾನ ಮಾಡುವವರು ನಿಮ್ಮ ಹೃದಯ, ಮೆದುಳು, ಪಾದಗಳನ್ನು ಉಳಿಸಿಕೊಳ್ಳುವುದಕ್ಕಾದರೂ ಅದನ್ನು ತ್ಯಜಿಸಲೇಬೇಕು. ಯಾಕೆ ಅಂತಂದರೆ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ, ಪಾದದಲ್ಲಿ ಗುಣವಾಗದ ಗಾಯ ಆಗಿ ನಾನ್ ಹೀಲಿಂಗ್ ಅಲ್ಸರ್ಸ್ ಅಂತ ಹೇಳ್ತೀವಿ, ಅದು ಕೊನೆಗೆ ಗ್ಯಾಂಗ್ರೀನಿಗೆ ತಿರುಗಿ ಆ ಕಾಲೇ ಕಳೆದುಕೋಬೇಕಾದ ಪರಿಸ್ಥಿತಿ ಬರೋದಕ್ಕೆ ಧೂಮಪಾನ ಒಂದು ಕಾರಣ, ಡಯಾಬಿಟಿಕ್ ನ್ಯೂರೋಪತಿ ಇನ್ನೊಂದು ಕಾರಣ, ಹಾಗೆ ಅಧಿಕ ರಕ್ತದೊತ್ತಡ ಮತ್ತು ಅತಿಯಾದ ಕೊಬ್ಬಿನ ಅಂಶ ರಕ್ತದಲ್ಲಿರುವುದು, ಇದೆಲ್ಲ ಕಾರಣಗಳಾಗ್ಬೋದು. ಒಳ್ಳೆಯ ಆರೋಗ್ಯ ಶೈಲಿಯನ್ನು ರೂಪಿಸ್ಕೊಂಡು ನಿಯಮಿತವಾಗಿ ವೈದ್ಯರನ್ನ ಕಂಡು ಪರೀಕ್ಷೆ ಮಾಡಿಸ್ಕೊಂಡು ಎಲ್ಲ ಹತೋಟಿಯಲ್ಲಿ ಇಟ್ಕೊಂಡ್ರೆ ಈ ಥರ ನಾನ್ ಹೀಲಿಂಗ್ ಅಲ್ಸರ್ಸ್ ಆಗದನ್ನ ತಡೆದು ನಮ್ಮ ಪಾದಗಳನ್ನ ಉಳಿಸ್ಕೊಳ್ಬಹುದೇನೋ ಅಂತ ಅನ್ಸುತ್ತೆ. ಇದು ಪಾದದ ಆರೈಕೆ ಯಾಕೆ ಮಾಡ್ಕೋಬೇಕು ನಾವು ಅನ್ನೋದಕ್ಕೆ ಕಾರಣಗಳು. ಇದುವರೆಗೆ ಪಾದದ ಆರೈಕೆ ಯಾಕೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಯಾಕೆ ಅಂತ ಅಂತಂದ್ರೆ ಎಷ್ಟೊಂದು ಜನಕ್ಕೆ ಪಾದ ಕಳ್ಕೊಂಡಿರೋರ್ನ ನೋಡಿದ್ದೀವಿ. ಕಾರಣ ಹುಡ್ಕೊಂಡು ಹೋದಾಗ ನಾನ್ ಹೀಲಿಂಗ್ ಅಲ್ಸರ್ ಅಂದರೆ ಗುಣ ಆಗದೇ ಇರುವಂತಹ ಗಾಯಗಳಾಗಿರುತ್ತೆ. ಆ ಗಾಯಕ್ಕೆ ಕಾರಣ ಏನು ಅಂತ ಹುಡ್ಕೊಂಡು ಹೋದರೆ ಒಂದು ರಕ್ತನಾಳ ಸಣ್ಣದಾಗಿರೋದು, ದೀರ್ಘಕಾಲಿಕ ಮಧುಮೇಹಿಗಳಲ್ಲಿ, ಧೂಮಪಾನಿಗಳಲ್ಲಿ, ಮತ್ತು ಅಧಿಕ ರಕ್ತ ಒತ್ತಡ ಇರುವವರಲ್ಲಿ, ಮತ್ತು ರಕ್ತದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುವವರಲ್ಲಿ ಇದೆಲ್ಲ ಕಾಂಪ್ಲಿಕೇಶನ್ಸ್ಗಳು ಆಗತ್ತೆ ಅನ್ನೋದನ್ನು ನಾವೀಗ ತಿಳ್ಕೊಂಡಿದ್ದೀವಿ. ಪಾದಗಳಲ್ಲಿ ಗಾಯ ಆಗಕ್ಕೆ ಇನ್ನೂ ಒಂದು ಕಾರಣ ಅಂದರೆ ಇದು ನೋವಿರುವಂಥ ಅಲ್ಸರ್ಗಳು. ಅದಾಗಕ್ಕೆ ಒಂದು ಮುಖ್ಯವಾದ ಕಾರಣ ವ್ಯಾರಿಕೋಸ್ ವೇನ್ಸ್ ಅಂತ ಹೇಳ್ತೀವಲ್ಲ, ವ್ಯಾರಿಕೋಸ್ ವೇನ್ಗಳಿಂದ ಆಗುವಂಥ ಅಲ್ಸರ್ಗಳು. ವ್ಯಾರಿಕೋಸ್ ವೇನ್ ಅಂತಂದ್ರೆ ಎಲ್ರಿಗೂ ತಿಳಿದೇ ಇರುತ್ತೆ, ಕಾಲಲ್ಲಿ ರಕ್ತನಾಳಗಳು ದಪ್ಪ ಆಗಿ ಹೊರಗೆ ಉಬ್ಬಿದಂತೆ ಕಾಣಿಸ್ತಲ್ಲ, ಅದಕ್ಕೆ ನಾವು ವ್ಯಾರಿಕೋಸ್ ವೇನ್ ಅಂತ ಹೇಳ್ತೀವಿ. ಮನುಷ್ಯರು ಎರಡು ಕಾಲಲ್ಲಿ ನಡೀತೀವಲ್ಲ, ಹಾಗಾಗಿ ನಮ್ಮಲ್ಲಿ ಆಲ್ಮೋಸ್ಟ್ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಮನುಷ್ಯರಲ್ಲಿ ಇದು ಒಂಚೂರಾದರೂ ಇದ್ದೇ ಇರುತ್ತೆ ಅಂತ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಹೆಂಗಸರಲ್ಲಿ ಜಾಸ್ತಿ ಹಾರ್ಮೋನಲ್ ವೇರಿಯೇಷನ್ ಇಂದ ಪೀರಿಯಡ್ಸ್ ಟೈಮಲ್ಲಿ ಅಥವಾ ಪ್ರೆಗ್ನೆನ್ಸಿಲಿ, ಮೆನೋಪಾಸ್ ಟೈಮಲ್ಲಿ ಹಾರ್ಮೋನ್ ವೇರಿಯೇಷನ್ ಆಗುತ್ತಲ್ಲ, ಹಾಗಾಗಿ ರಕ್ತನಾಳ ಇದು ಬೇಸಿಕಲಿ ವೇನ್ಸ್ ಅಂತ ಅಂದ್ರೆ ಹೃದಯದಿಂದ ಹೊರಗೋಗೋ ರಕ್ತನಾಳಗಳಿಗೆ ಆರ್ಟ್ರೀಸ್ ಅಂತ ಹೇಳ್ತೀವಿ. ಅದು ಆಕ್ಸಿಜನ್ನ ಸಪ್ಲೈ ಮಾಡುತ್ತೆ. ಅದು ಎಲ್ಲ ಅಂಗಾಂಗಗಳಿಗೆಲ್ಲ ಆಕ್ಸಿಜನ್ ಸಪ್ಲೈ ಮಾಡಿ ವಾಪಸ್ ರಕ್ತ ಹೃದಯಕ್ಕೆ ಬರಬೇಕಲ್ಲ, ಆ ಬ್ಲಡ್ ವೆಸಲ್ಸ್, ಆ ರಕ್ತನಾಳಗಳನ್ನ ವೇನ್ಸ್ ಅಂತ ಹೇಳ್ತೀವಿ. ಕಾಲಿನ ರಕ್ತನಾಳಗಳಲ್ಲಿ ವ್ಯಾರಿಕೋಸ್ ವೇನ್ಗಳು ಆಗತ್ತೆ. ಅದಕ್ಕೆ ಈಗಲೇ ಹೇಳಿದಾಗೆ ಹೆಂಗಸರಲ್ಲಿ ಜಾಸ್ತಿ ಕಾರಣ ತಿಳಿದು ಬಂದಿರೋದೇನಂತಂದ್ರೆ ಹಾರ್ಮೋನಲ್ ವೇರಿಯೇಷನ್ ಇಂದ ಆಗತ್ತೆ ಅಂತ. ಇನ್ನೊಂದು ಅಧಿಕ ತೂಕ, ಬೊಜ್ಜು ಇರೋವರಲ್ಲಿ ವ್ಯಾರಿಕೋಸ್ ವೇನ್ಸ್ ಕಂಡುಬರೋದು ಜಾಸ್ತಿ. ಅದ್ರ ಜೊತೆಗೆ ಕಾಲಿಂದ ರಕ್ತ ವಾಪಸ್ ಹೃದಯಕ್ಕೆ ಬರಬೇಕು ಅಂತ ಅಂತ ಅಂದ್ರೆ ಎಗೇನ್ಸ್ಟ್ ಗ್ರಾವಿಟೇಷನ್, ಗುರುತ್ವಾಕರ್ಷಣ ಶಕ್ತಿಗೆ ಎಗೇನ್ಸ್ಟ್ ಆಗಿ ಅದು ಕೆಲಸ ಮಾಡಬೇಕು. ಸೊ ಅಲ್ಲಿಂದ ಹೇಗೆ ಬರುತ್ತೆ ಅಂತ ಅಂದ್ರೆ ನಮ್ಮ ಮೀನಖಂಡಗಳು, ಅದನ್ನ ಸೆಕೆಂಡ್ ಹಾರ್ಟ್ ಅಂತ ಹೇಳ್ತೀವಿ. ನಮ್ಮ ಮೀನಖಂಡಗಳು ಅಂದ್ರೆ ಕಾಫ್ ಮಸಲ್ಸು ಪಂಪ್ ತರ ಕೆಲಸ ಮಾಡಿ ವಾಪಸ್ಸು ರಕ್ತನ ಹೃದಯಕ್ಕೆ ಕಳ್ಸ್ಕೊಡುತ್ತೆ. ಅಲ್ಲೇನಾದರೂ ತೊಂದರೆ ಆದ್ರೆ ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಇದ್ರೆ, ಈಗ ತಾಯಿಗೆ ಅಥವಾ ಅಜ್ಜಿಗೆ ವ್ಯಾರಿಕೋಸ್ ವೇನ್ಸ್ ಇದ್ರೆ ಮುಂದಿನ ಪೀಳಿಗೆಗೆ ಬರೋದ್ ಕಾಮನ್ ಅಂತಂದ್ರೆ ಬಂದೇ ಬರುತ್ತೆ ಅಂತಲ್ಲ. ಅಕಸ್ಮಾತ್ ಆ ವ್ಯಕ್ತಿ ಓವರ್ ವೆಯ್ಟ್ ಇದ್ರೆ ಅಥವಾ ಅಂತ ವ್ಯಕ್ತಿಯಲ್ಲಿ ಹಾರ್ಮೋನಲ್ ವೇರಿಯೇಷನ್ ಜಾಸ್ತಿ ಇದ್ರೆ ಅಂಥವ್ರಿಗೆ ವ್ಯಾರಿಕೋಸ್ ವೇನ್ ಬರ್ಬೋದು. ಈ ವ್ಯಾರಿಕೋಸ್ ವೇನ್ ಆದ್ಮೇಲೆ ಅದು ಚರ್ಮದಲ್ಲೂ ಸಹ ಚೇಂಜಸ್ ಕಾಣಿಸುತ್ತೆ. ಏನೇನು ಅಂತ ಅಂತ ಅಂದ್ರೆ ಕಾಲು ಊದ್ಕೊಳ್ಳೋದಿರ್ಬೋದು ಅಥವಾ ಚರ್ಮದ ಬಣ್ಣ ಬದಲಾಗೋದಿರ್ಬೋದು, ಇಂಥದ್ದೆಲ್ಲ ಆಗತ್ತೆ. ನಾವು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತ ಅಂತ ಅಂದ್ರೆ ಅಲ್ಲಿ ಅಲ್ಸರ್ ಆಗತ್ತೆ. ಯಾಕೆ ಅಂತ ಅಂತ ಅಂದ್ರೆ ರಕ್ತ ಸಂಚಾರ ವಾಪಸ್ ರಕ್ತ ಸರಿಯಾಗಿ ಬರ್ತಾ ಇಲ್ಲ, ನೀರಿನ ಅಂಶ ಎಲ್ಲ ಕೆಳಗಡೆ ಕಾಲಲ್ಲೆಲ್ಲ ಕಲೆಕ್ಟ್ ಆಗಿ ಕಾಲು ಊದ್ಕೊಳ್ಳುತ್ತೆ. ಕಾಲು ಊದ್ಕೊಳ್ತು ಅಂತಂದ್ರೆ ರಕ್ತ ಸಂಚಾರ ಸರ್ಕ್ಯುಲೇಷನ್ ಸರಿಯಾಗಿಲ್ಲ, ಮತ್ತೆ ಸರ್ಕ್ಯುಲೇಷನ್ ಕಮ್ಮಿ ಆಯ್ತು ಅಂತಂದ್ರೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಯ್ತು, ಮತ್ತೆ ಚರ್ಮದಲ್ಲಿ ಬದಲಾವಣೆ, ಅಲ್ಲಿ ಒಳಗೆಲ್ಲ ಬದಲಾವಣೆ, ಚರ್ಮ ಒಡೆದು ಅಲ್ಲೊಂದು ಅಲ್ಸರ್ ಆಗತ್ತೆ. ಹೀಗಾಗಿ ಪಾದ ಕಾಲ್ನ ನಾವು ವ್ಯಾರಿಕೋಸ್ ವೇನ್ ಇದ್ದವರಂತೂ ನೋಡ್ಕೊಳ್ತಾನೆ ಇರಬೇಕು. ನಾನು ಮುಂಚೆ ಹೇಳ್ದಾಗೆ ಎಲ್ಲ ಡಯಾಬಿಟಿಕ್ಸು, ವಯಸ್ಸಾದವರು ಎಲ್ರೂ ಪಾದನ ಕರೆಕ್ಟಾಗಿ ಆರೈಕೆ ಮಾಡ್ಕೋಬೇಕು. ಈಗ ಪಾದದ ಆರೈಕೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಹೇಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದರೆ ಪ್ರತಿದಿನ ಪಾದದ ಕೇರ್ ಮಾಡಬೇಕು. ಈಗ ನಾವು ಹೇಳಿದ್ದು ಡಯಾಬಿಟಿಸ್ಸು, ಆ ರೋಗಗಳಿಂದೆಲ್ಲ ಸೆನ್ಸೇಷನ್, ಸ್ಪರ್ಶಜ್ಞಾನ ಕಡಿಮೆ ಆಗಿರುತ್ತೆ. ಹಾಗಾಗಿ ಕಣ್ಗಳಿಂದ ನೋಡಿ ಪಾದಗಳನ್ನ ಇನ್ಸ್ಪೆಕ್ಟ್ ಮಾಡಿ ಸ್ಪರ್ಶ ಜ್ಞಾನ ಇಲ್ಲದೆ ಇರೋದನ್ನ ಕಾಂಪನ್ಸೇಟ್ ಮಾಡ್ಕೋಬೇಕು. ಹೇಗೆ ಅಂತ ಅಂದ್ರೆ ದೃಷ್ಟಿಹೀನರಿಗೆ ಕಿವಿ ತುಂಬಾ ಚುರುಕಾಗಿರುತ್ತಲ್ಲ, ಹಾಗೇನೆ ಸ್ಪರ್ಶ ಜ್ಞಾನ ಕಡಿಮೆ ಆಗಿರೋರು ಹೇಗೆ ಕಾಂಪನ್ಸೇಟ್ ಮಾಡ್ಕೊಬೇಕು, ಪಾದನ ಸರಿಯಾದ ರೀತಿಯಲ್ಲಿ ನೋಡಿ, ಇನ್ಸ್ಪೆಕ್ಟ್ ಮಾಡಿ. ಏನನ್ನು ಇನ್ಸ್ಪೆಕ್ಷನ್ ಮಾಡಬೇಕು, ಏನನ್ನು ಹುಡುಕ್ಬೇಕು ಪಾದದ ಕಾಳಜಿ ಮಾಡಬೇಕಾದ್ರೆ? ಕೆಂಪಗಾಗಿರುವ ಚರ್ಮ, ಬ್ಲಿಸ್ಟರ್ಸ್ ಅಂತಂದ್ರೆ ನೀರ್ಗುಳ್ಳೆಗಳು, ಸಣ್ಣ ಗಾಯ, ಸಣ್ಣ ಕಟ್ಗಳು, ಉಗುರಿನ ಸುತ್ತ ಏನಾದರೂ ಬದಲಾವಣೆ ಆಗಿದೆಯಾ, ಪಾದದ ಶೇಪಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆಯಾ, ಕಲ್ಲೊತ್ತು, ಅಣಿ ಅಥವಾ ಕಾರ್ನ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಹುಡುಕ್ಬೇಕು. ಏನನ್ನು ಹುಡುಕ್ಬೇಕು ಅಂತ ತಿಳಿದಿದ್ದಾಯ್ತು, ಇದನ್ನ ಹೇಗೆ ಹುಡ್ಕೋದು? ಪಾದದ ಕೆಳಗೆ ನೋಡಿ, ಅಕ್ಕಪಕ್ಕ ನೋಡಿ ಅಂತ ಹೇಳೋದು ತುಂಬಾ ಸುಲಭ, ಮಾಡೋದು ಕಷ್ಟ. ಬಗ್ಬೇಕು, ಕಾಲ್ ಮಡಚ್ಬೇಕು, ಸುಲಭ ಅಲ್ಲ. ಮತ್ತೆ ಹೇಗೆ? ಒಂದು ರೂಮ್ನಲ್ಲಿ ಅಥವಾ ಬಾತ್ರೂಮ್ನಲ್ಲಿ ನೆಲದ ಮೇಲೆ ಗೋಡೆಗೊರಗಿಸಿ ಒಂದು ಕನ್ನಡಿಯನ್ನು ಇಟ್ಟು ಪರೀಕ್ಷಿಸ್ಕೊಳ್ಬೋದು, ಅಥವಾ ಕುಟುಂಬದವರು ಯಾರಾದರೂ ಆ ಜವಾಬ್ದಾರಿ ತೆಗೆದುಕೊಳ್ಳೋದು ಒಳ್ಳೆಯದು. ಹಾಗೇನೆ ಪ್ರತಿದಿನ ಉಗುರು ಬೆಚ್ಚಗಿನ ನೀರಿನಲ್ಲಿ ಪಾದ ತೊಳ್ಕೋಬೇಕು, ಬಿಸಿ ನೀರು ಉಪಯೋಗಿಸ್ಕೊಬಾರ್ದು. ಯಾಕೆ ಅಂತ ಈಗಾಗಲೇ ತಿಳಿದುಕೊಂಡಿದ್ದೇವೆ. ಯಾಕೆ ಅಂತಂದ್ರೆ ದೀರ್ಘಾವಧಿ ಸಕ್ಕರೆ ಕಾಯಿಲೆ ಇರುವವರಲ್ಲಿ ನ್ಯೂರೋಪತಿ ಅಂತ ಆಗಿರುತ್ತೆ, ಸೆನ್ಸೇಷನ್ ಅಂದ್ರೆ ಸ್ಪರ್ಶಜ್ಞಾನ ಕಡಿಮೆ ಆಗಿರುತ್ತೆ, ಅದ್ರ ಜೊತೆಗೆ ರಕ್ತನಾಳ ಕಿರಿದಾಗಿರುತ್ತೆ. ರಕ್ತನಾಳ ಕಿರಿದಾದ್ರೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗತ್ತೆ, ಗಾಯ ಬೇಗ ಹೀಲ್ ಆಗಲ್ಲ, ಚರ್ಮ ತೆಳುವಾಗಿರುತ್ತೆ. ಇದೆಲ್ಲದರಿಂದ ಬಿಸಿನೀರು ಅಂತ ಗೊತ್ತಾಗ್ದೇನೆ ಚರ್ಮ ಸುಟ್ಟು ಗಾಯ ಆಗತ್ತೆ. ಮತ್ತೆ ಅದೇ ಕತೆ, ಗಾಯ ಗುಣ ಆಗಲ್ಲ, ಕಾಂಪ್ಲಿಕೇಶನ್ಸ್. ಹೀಗಾಗಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಪಾದನ ತೊಳೆದು ಬೆರಳುಗಳ ಮಧ್ಯೆ ಮೃದುವಾದ ಹತ್ತಿ ಬಟ್ಟೆಯಿಂದ ಒರೆಸಿ ಯಾವುದಾದರೂ ಮಾಯಿಶ್ಚರೈಸಿಂಗ್ ಕ್ರೀಮ್ ಹಚ್ಚಬೇಕು, ಅಥವಾ ತೆಂಗಿನೆಣ್ಣೆ ಆದರೂ ಆಯಿತು, ಸ್ವಲ್ಪನೇ ಸ್ವಲ್ಪ ಹಾಕಿ ಇಡೀ ಪಾದಕ್ಕೆ ಸ್ಪ್ರೆಡ್ ಮಾಡಬೇಕು. ಆದರೆ ಬೆರಳುಗಳ ನಡುವೆ ಮಾಯಿಶ್ಚರೈಸರ್ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಹಾಕಬಾರ್ದು. ಬೆರಳುಗಳ ನಡುವೆ ಡ್ರೈ ಇರಬೇಕು, ಇಲ್ದಿದ್ರೆ ಇನ್ಫೆಕ್ಷನ್ ಆಗುವ ಸಂಭವ ಹೆಚ್ಚು. ಮತ್ತೆ ಬೆರಳುಗಳ ಉಗುರುಗಳನ್ನ ನೇರವಾಗಿ ಕತ್ತರಿಸ್ಬೇಕು. ವಯಸ್ಸಾದಂತೆ ಉಗುರು ದಪ್ಪ ಆಗತ್ತೆ, ಸೊಟ್ಟಗಾಗತ್ತೆ, ಕಟ್ ಮಾಡಲು ಕಷ್ಟವಾಗಬಹುದು. ಅಂಥವರು ಮೆಡಿಕಲ್ ಹೆಲ್ಪ್, ವೈದ್ಯರ ಸಹಾಯ ಸಲಹೆಗಳನ್ನು ಪಡೆಯಬೇಕಾಗತ್ತೆ. ಇನ್ನು ಅಣಿಗಳು, ಕಲ್ಲೊತ್ತು ಅಂದರೆ ಕಾರ್ನ್ ಇಂಥದ್ದಿದ್ರೆ ಕೀಳುವುದು, ಕತ್ತರಿಸುವುದು, ಉಜ್ಜೋದು ಮಾಡಬಾರ್ದು. ವೈದ್ಯರ ಸಲಹೆಯನ್ನು ಪಾಲಿಸಲೇಬೇಕು. ಈ ಕಾರ್ನ್ಗಳಿಗೆ ಒಂದು ಮುಖ್ಯ ಕಾರಣ ಅಂತ ಅಂತಂದ್ರೆ ಇಲ್ ಫಿಟ್ಟಿಂಗ್ ಫುಟ್ವೇರ್, ಸರಿಯಾದ ಪಾದರಕ್ಷೆಗಳನ್ನ ಹಾಕೊಳ್ದೇ ಇರುವಂಥದ್ದು, ಸೈಜ್ ಸರಿ ಇಲ್ಲದೆ ಇರ್ಬೋದು, ಪ್ಲಾಸ್ಟಿಕ್ ಪಾದರಕ್ಷೆ ಇರ್ಬೋದು, ಅಥವಾ ಹೀಲ್ ಚಪ್ಪಲಿಗಳಲ್ಲಿ ಪಾದದ ಮೇಲೆ ದೇಹದ ಭಾರ ವಿತರಣೆಯಲ್ಲಿ ಏರುಪೇರಾಗಿ ಕೆಲವು ಕಡೆ ಪ್ರೆಷರ್ ಜಾಸ್ತಿ ಆಗಿ ಈ ಕಾರ್ನ್ಗಳಾಗ್ಬೋದು, ಅಥವಾ ಪಾದರಕ್ಷೆಯ ಮೂತಿ ಚಿಕ್ಕದಾದರೆ ಎರಡೂ ಕಡೆ ಒತ್ತಿ ಕಾರ್ನ್ ಆಗ್ಬೋದು. ಮುಂದೆ ಸಾಕ್ಸ್, ಸಾಕ್ಸ್ನಲ್ಲಿ ಕಾಟನ್ ಸಾಕ್ಸು ಇಲ್ದರ ಉಲನ್ ಸಾಕ್ಸ್ ಹಾಕೊಳ್ಳೋದು ಉತ್ತಮ. ಗಂಟು ನೆರಿಗೆ ಇರಬಾರ್ದು. ಮೇಲಿನ ತುದಿಯಲ್ಲಿ ಎಲಾಸ್ಟಿಕ್ ಇರುವಂತಹ ಸಾಕ್ಸ್ ಉಪಯೋಗ ಮಾಡದೇ ಇರೋದು ಒಳ್ಳೆಯದು. ಶೂಸ್ ಹಾಕಿಕೊಳ್ಳುವ ಮುಂಚೆ ಒಳಗೆ ಕಲ್ಲು ಮುಳ್ಳು ಏನಾರು ಇದೆಯಾ ಅಂತ ಪರೀಕ್ಷೆ ಮಾಡ್ಕೊಳ್ಬೇಕು. ಹೊಸ ಚಪ್ಪಲಿ ಖರೀದಿಸಿದಾಗ್ಲಂತೂ ಬಹಳ ಕೇರ್ಫುಲ್ ಆಗಿರಬೇಕು. ಡಯಾಬಿಟಿಸ್ ಇರುವವರಿಗೆ, ರಕ್ತ ಸಂಚಾರದ ತೊಂದರೆ ಇರುವವರಿಗೆ ಸ್ಪೆಷಲ್ ಚಪ್ಪಲಿಗಳು ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಒಳಗೆ ಸಿಗುತ್ತೆ. ಅಂತ ಪಾದರಕ್ಷೆಗಳನ್ನು ಧರಿಸುವುದು ಉತ್ತಮ. ಇದೇನಪ್ಪ ಇಷ್ಟು ಸಣ್ಣ ಸಣ್ಣ ವಿಚಾರಗಳನ್ನ ಹೇಳ್ತಿದ್ದಾರಲ್ಲ ಅಂತ ಅನಿಸ್ತಿದ್ರೆ ಶ್ರೋತೃಗಳೇ, ಈ ಸಣ್ಣ ಪುಟ್ಟ ವಿಷಯದಿಂದ ಆಗುವ ಸಣ್ಣ ಗಾಯಗಳು, ಆ ಗಾಯಗಳಿಂದ ಬಹಳಷ್ಟು ಮಂದಿ ತಮ್ಮ ಬೆರಳುಗಳನ್ನ, ಪಾದ, ಕಾಲುಗಳನ್ನ ಕಳೆದುಕೊಂಡಿದ್ದವರಿದ್ದಾರೆ. ಹಾಗಾಗಿ ಈಗ ಹೇಳಿದ ರೀತಿ ಎಲ್ಲ ರೀತಿಯಲ್ಲಿ ಪಾದದ ಆರೈಕೆ ಖಂಡಿತ ಮಾಡಿ. ನಿಮ್ಮ ಮನೆಯಲ್ಲಿರುವವರ ಹಿರಿಯರಿಗೆ ತಿಳಿಸಿ, ಅವರ ಪಾದದ ಇನ್ಸ್ಪೆಕ್ಷನ್ ಮಾಡಲು ಸಹಾಯ ಮಾಡಿ, ಆ ಜವಾಬ್ದಾರಿ ತಗೊಳ್ಳಿ. ಜೊತೆಗೆ ಕುಳಿತಿದ್ದಾಗ ಪಾದಗಳನ್ನ ಮೇಲಿಟ್ಕೊಂಡ್ರೆ ರಕ್ತ ಸಂಚಾರ ಉತ್ತಮವಾಗುತ್ತದೆ. ಧೂಮಪಾನ ಮಾಡುತ್ತಿದ್ದರೆ ಗಟ್ಟಿ ಮನಸ್ಸು ಮಾಡಿ ನಿಲ್ಲಿಸಿ. ಅಧಿಕ ರಕ್ತದೊತ್ತಡ, ರಕ್ತದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇದೆ ಅಂತ ಗೊತ್ತಾದರೆ ನಿಮ್ಮ ವೈದ್ಯರ ಜೊತೆ ಸಮಾಲೋಚಿಸಿ ಒಂದು ಕರೆಕ್ಟಾಗಿರೋ ಡಯಟ್ ಪ್ಲ್ಯಾನು, ಎಕ್ಸಸೈಸು, ಔಷಧಿಗಳ ಸೇವನೆ, ನಿಯಮಿತ ಚೆಕಪ್ಪು, ಬ್ಲಡ್ಡು ಯೂರಿನ್ ಟೆಸ್ಟ್ಗಳು ಮಾಡಿಸಿ ಕಂಟ್ರೋಲ್ಗೆ ತಂದುಕೊಳ್ಳೋ ಪ್ರಯತ್ನ ಮಾಡಿ. ಆ್ಯಕ್ಟಿವ್ ಆಗಿರಿ, ಎಕ್ಸಸೈಸ್ ಮಾಡಿ. ದೇಹದಲ್ಲಿ ಕಸುವಿದ್ದವರು ವಾಕ್ ಮಾಡಿ, ಸೈಕ್ಲಿಂಗ್ ಮಾಡಿ, ಈಜು, ಡ್ಯಾನ್ಸು ಏನಾದರೂ. ವಯಸ್ಸಾದವರು ಎಷ್ಟು ಸಾಧ್ಯವೋ ಅಷ್ಟು ನಡೀರಿ, ಅಥವಾ ಕುಳಿತಲ್ಲೇ ಕೈ ಅಥವಾ ಪಾದಗಳನ್ನ ಆಡಿಸುವುದು, ಎಕ್ಸಸೈಸ್ ಮಾಡುವುದನ್ನು ಕಲ್ತ್ಕೊಳ್ಳಿ. ಹೇಗೆ ಅಂತ ಅಂದರೆ ಕುಳಿತಲ್ಲೇ ಪಾದಗಳನ್ನ ತಿರುಗಿಸುವುದು, ಮೇಲೆ ಕೆಳಗೆ ಮಾಡುವುದು, ನಂತರ ಸಪೋರ್ಟ್ ಹಿಡ್ಕೊಂಡು ನಿಂತ್ಕೊಂಡು ಸಾಧ್ಯವಾದರೆ ಹಿಮ್ಮಡಿಯ ಮೇಲೆ ನಿಲ್ಲುವುದು, ಮತ್ತು ಬೆರಳ ತುದಿಯ ಮೇಲೆ ನಿಲ್ಲುವುದನ್ನು ಮಾಡ್ಬೋದು. ಈ ಥರ ಮಾಡಿರೋದ್ರಿಂದ ರಕ್ತ ಚಲನೆ ಸ್ವಲ್ಪ ಹೆಚ್ಚು ಮಾಡ್ಬೋದು. ವಯಸ್ಸಾದವರು, ಮಧುಮೇಹಿಗಳು ಅಥವಾ ಯಾರಲ್ಲಿ ರಕ್ತನಾಳ ಕಿರಿದಾಗಿ ರಕ್ತ ಸಂಚಾರ ಕಡಿಮೆ ಆಗಿದೆ ಅಂತ ಗೊತ್ತಾಗಿದೆಯೋ ಅವರೆಲ್ಲ ಮನೆ ಒಳಗೂ ಸಹ ಚಪ್ಪಲಿ ಅಥವಾ ಪಾದರಕ್ಷೆಗಳನ್ನು ಹಾಕೊಂಡು ಓಡಾಡೋದು ಒಳ್ಳೆಯದು. ಯಾವ ಥರದ ಪಾದರಕ್ಷೆ ಅವ್ರಿಗಾಗಿಯೇ ಅಂತ ಕಸ್ಟಮ್ ಮೇಡ್ ಮಾಡ್ಕೊಡ್ತಾರೆ, ಅಂಥದ್ದು ಪಾದರಕ್ಷೆಗಳನ್ನ ಹಾಕೊಂಡು ಓಡಾಡೋದು ಒಳ್ಳೆಯದು. ಸರಿಯಾಗಿ ಪಾದದ ಆರೈಕೆ ಮಾಡಿಕೊಂಡು ಸರಿಯಾದ ಪಾದರಕ್ಷೆಗಳನ್ನ ಬಳಸ್ಕೊಂಡು ನಿಯಮಿತವಾಗಿ ವೈದ್ಯರನ್ನು ಸಂದರ್ಶಿಸಿ ಪರೀಕ್ಷೆ ಮಾಡಿಸ್ಕೊಂಡು ನಮ್ಮ ಪಾದಗಳನ್ನ ರಕ್ಷಿಸಿಕೊಳ್ಳೋಣ ಎಂದು ಹೇಳುತ್ತಾ, ಪಾದದ ಆರೈಕೆ ಯಾಕಾಗಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಎಲ್ರಿಗೂ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಸುಖವಾಗಿರಲಿ, ಎಲ್ಲರೂ ಅನಾರೋಗ್ಯದಿಂದ ಮುಕ್ತರಾಗಿರಲಿ, ಎಲ್ಲರೂ ಶುಭವನ್ನು ನೋಡಲಿ, ಯಾರೂ ಕಷ್ಟಪಡದಿರಲಿ ಎಂದು ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಇದುವರೆಗೂ ಪಾದದ ಆರೈಕೆ ಹೇಗೆ ಈ ಕುರಿತು ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟರ್ನ ರೋಗಶಾಸ್ತ್ರ ತಜ್ಞೆಯಾದ ಡಾ ಕೌಸ್ತುಭ ಅರುಣ್ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ YouTube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.